Thiruchitrambalam. Arul Param Jyothi தனிப்பெரும் கருணையே. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳಂ ಜಯಮಂಗಳಂ ಶುಭಮಂಗಳಂ ಎಂಗೆಂಗುಂ ಮಂಗಳಂ. Guruve Sharanam. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ, ಪ್ರಪಂಚಕ್ಕೆ ಒಳಿತಾಗಲಿ. ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷ ಯಜ್ಞದ ಫಲ ಪ್ರಪಂಚಕ್ಕೆ. ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷ ಯಜ್ಞದ ಫಲ ಪ್ರಪಂಚಕ್ಕೆ ಸರ್ವಮಂಗಳಂ. ಯಾಕೆ ಅಂತ ಹೇಳಿದರೆ ಇವತ್ತು ಧರ್ಮರಕ್ಷ ಯಜ್ಞದ ಕೊನೆಯ ದಿನ. ಎಲ್ಲ ಭಕ್ತಾದಿಗಳಿಗೆ ಈ ಧರ್ಮರಕ್ಷ ಯಜ್ಞ ಯಾಕೆ ಬೇಕಾಗಿ ಮಾಡಬೇಕು, ಯಾಕೆ ಬೇಕಾಗಿ ಭಕ್ತರುಗಳು ಇದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿದರೆ, ತನ್ನ ಕರ್ಮವನ್ನು ಯಾವ ರೀತಿ ಕಳೆದುಕೊಳ್ಳಬೇಕು, ತನ್ನ ಜೀವನವನ್ನು ಯಾವ ರೀತಿ ಮಾಡಬೇಕು, ಮನುಷ್ಯ ಜನ್ಮ ಅಂದರೆ ಏನು ಅಂತ ತಿಳಿಲಿಕ್ಕೆ ಬೇಕಾಗಿ ಗುರುವಿನ ಹತ್ರ ಜ್ಞಾನೋಪದೇಶವನ್ನು ಪಡೆದುಕೊಳ್ಳುವ ಧರ್ಮರಕ್ಷ ಯಜ್ಞ. ಮನುಷ್ಯರು ಪರಿವರ್ತನೆ ಆದರೆ ಮಾತ್ರ ಈ ಪ್ರಪಂಚ ಪರಿವರ್ತನೆ ಆಗ್ಬೋದು. ಮಾನವ ಪರಿವರ್ತನೆ ಆದರೆ ಮಾತ್ರ ಮನುಷ್ಯನಾಗ್ಬೋದು. ಮಾನವ ಪರಿವರ್ತನೆ ಆದರೆ ಮನುಷ್ಯನಾಗ್ಬೋದು. ಮನುಷ್ಯರು ಪರಿವರ್ತನೆ ಆದರೆ ಈ ಲೋಕಕ್ಕೆ ಒಳಿತು. ಇದೇನಪ್ಪ ಮಾನವ ಮನುಷ್ಯ ಪರಿವರ್ತನೆ? ಹಾಂ, ಇದುವೇ ಸತ್ಯ. ಮಾನವ ಅಂತ ಹೇಳಿದರೆ ಮನಸ್ಸಿನ ಜೊತೆ ಜೀವನವನ್ನು ಮಾಡುವ ಮಾನವ. ಮಾನವ ಅಂತ ಹೇಳಿದರೆ ಮನಸ್ಸಿನ ಜೊತೆ ಜೀವನವನ್ನು ಮಾಡುವವನು ಮಾನವ, ಆಸೆಯಿಂದ ಇರುವವನು ಮಾನವ. ಆ ಮನುಷ್ಯ ಮನಸ್ಸನ್ನು ಅಂತರ್ಮುಖಿಗೊಳಿಸಿದವನು, ಮನಸ್ಸನ್ನು ಆತ್ಮದ ಜೊತೆ ಬೆರೆಸಿದವನು, ಮನಸ್ಸನ್ನು ಭಗವಂತನ ಪಾದದಲ್ಲಿ ಶರಣಾಗತಿ ಮಾಡಿದವನು, ಅವನು ಮನುಷ್ಯ. ಮಾನವನಿಗೂ ಮನುಷ್ಯನಿರುವ ವ್ಯತ್ಯಾಸ.
ಆ ಮನುಷ್ಯ ಪರಿವರ್ತನೆ ಆಯಿತು ಅಂತೇಳಿ ಆದರೆ ಮತ್ತೆ ಅವ ಮನುಷ್ಯ ಅಲ್ಲ, ಅವ ಅವ ಭಗವಂತ. ಒಂದೇ ರೂಪದಲ್ಲಿರುವುದು ಭಗವಂತ. ಭಗವಂತನ ಹತ್ರ ನೀವು ಮುಟ್ಟಬೇಕು, ನಿಮ್ಮ ಒಳಗಿರುವ ಭಗವಂತನ ನೀವು ನೋಡಬೇಕು. ನಿಮ್ಮ ಒಳಗಿರುವ ಭಗವಂತನ ನೀವು ಯಾವಾಗ ನೋಡಲಿಕ್ಕೆ ಪ್ರಯತ್ನ ಪಡ್ತೀರೋ ಆವಾಗ ಈ ಮಾನವನಿಂದ ನೀವು ಮನುಷ್ಯನ ದಾರಿಗೆ ಹೋಗ್ತಾ ಇರ್ತೀರಿ. ನಿಮ್ಮ ಒಳಗಿರುವ ಭಗವಂತನ ನೀವು ನೋಡುವಾಗ ಈ ಮಾನವ ಅಂತ ಹೇಳುವ ಒಂದು ಸ್ಥಿತಿಯಿಂದ ನೀವು ಮನುಷ್ಯನ ದಾರಿಗೆ ಪಯಣವನ್ನು ಮಾಡ್ತೀರಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ. ಆ ಮನುಷ್ಯನ ದಾರಿಗೆ ಯಾರೊಬ್ಬ ಪಯಣ ಮಾಡ್ತಾನೋ ಅವನಿಗೆ ಆಧ್ಯಾತ್ಮಿಕ ಸಾಧಕ ಅಂತ ಹೇಳುದು, ಆಧ್ಯಾತ್ಮಿಕ ಚಿಂತನೆಗಾರ ಅಂತ ಹೇಳುದು. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳ್ತಾರಲ್ವ, ಆಧ್ಯಾತ್ಮಿಕ ಅಂತ ಹೇಳಿದರೆ ಆಸೆಯನ್ನು ಬಿಟ್ಟು ಸತ್ಯದ ದಾರಿಯನ್ನು ಹುಡುಕಿಕೊಂಡು ಹೋಗುವುದು. ಸತ್ಯವನ್ನು ತಲುಪಲಿಲ್ಲ. ಸತ್ಯವನ್ನು ತಲುಪಿದ್ರೆ ಅಲ್ಲಿ ಏನೂ ಇಲ್ಲ, ಅಲ್ಲಿ ಮತ್ತೆಲ್ಲವೂ ಮುಗಿಯಿತು. ಸತ್ಯದ ಅರಿವಾದರೆ ಅಲ್ಲಿ ಮತ್ತೆ ಏನೂ ಇಲ್ಲ. ಅದುವೇ ಇದು, ಇದುವೇ ಅದು ಅಂತ ಆಗಿಬಿಡ್ತದೆ. ಎಲ್ಲವೂ ಒಂದೇ ಅಂತ ಆಗಿಬಿಡ್ತದೆ. ಸಕಲ ಜೀವರಾಶಿಯಲ್ಲಿಯೂ ನಾನೇ ಇದ್ದೇನೆಂಬ ಒಂದು ಜ್ಞಾನ ತನ್ನೊಳಗೆ ಬರ್ತದೆ ಸತ್ಯದ ಅರಿವಾದರೆ. ಆ ಸತ್ಯದ ಅರಿವಾಗಲಿಕ್ಕೆ ಬೇಕಾಗಿ ಈ ಆಧ್ಯಾತ್ಮಿಕ ಸಾಧನೆಗಳೆಲ್ಲ, ಬೇರೇನಿಲ್ಲ. ಆ ಸತ್ಯದ ಅರಿವಾದವರನ್ನು ಈ ಪ್ರಪಂಚದಲ್ಲಿ ಋಷಿಗಳು, ಯೋಗಿಗಳು, ಋಷಿಮುನಿಗಳು ಅನೇಕ ರೀತಿಯಲ್ಲಿ ಹೇಳ್ತಾರೆ. ಈ ಪ್ರಪಂಚದಲ್ಲಿ ಗುರುಗಳು, ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಅಂತೇಳಿ ಆ ಸತ್ಯದ ಅರಿವಾದವರಿಗೆ ಕೊಟ್ಟಂಥ ಒಂದು ಹೆಸರು ಯಾವುದು? ನಾವು ಹೇಳ್ತೇವಲ್ಲ, ಗುರುಗಳು, ಋಷಿಗಳು, ಮುನಿಗಳು ಅಂತ ಹೇಳುವ ವಿಚಾರಗಳೆಲ್ಲವೂ ಅದು ಸತ್ಯದ ಅರಿವಾದವರಿಗೆ ಕೊಟ್ಟಂಥ ವಿಚಾರ, ಅವರಿಗೆ ಕೊಟ್ಟಂಥ ಹೆಸರು. ಸತ್ಯವಂತರಾಗಿದ್ದರು. ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಇದು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಪ್ರತಿಯೊಬ್ಬ ಅರ್ಥ ಮಾಡಿಕೊಳ್ಬೇಕಾದ ವಿಚಾರ. ಇದರಿಂದ ಮೇಲೆ ಏನು ಹೇಳಲಿಕ್ಕಿಲ್ಲ, ಪ್ರಪಂಚಕ್ಕೆ ಹೇಳುವಂಥ ವಿಚಾರ.
ಮನುಷ್ಯ ಜೀವರಾಶಿಗೆ ಹೇಳುವಂಥ ವಿಚಾರ. ಅದು ಯಾರು ಬೇಕಾದ್ರೆ ಆಗಲಿ, ನಂಬುವವನಾಗಲಿ ನಂಬದೇ ಇರುವವನು ಆಗಲಿ, ಮನುಷ್ಯನಾಗಿದ್ದರೆ, ಮನುಷ್ಯನಾಗಿ ಜನ್ಮವನ್ನು ತೆಗೆದಿದ್ದರೆ, ಮನುಷ್ಯ ರೂಪದಲ್ಲಿದ್ದರೆ ಈ ಮಾತು ಪ್ರತಿಯೊಂದು ಮನುಷ್ಯರಿಗೆ ಬೇಕಾಗ್ತದೆ. ಆದ ಕಾರಣ ಹೇಳುದು, ಪ್ರಪಂಚಕ್ಕೆ ಹೇಳ್ತಿರುವುದು ಇಲ್ಲಿಂದ, ಗೋಪಾಲಪುರದಿಂದ ಏನು ಹೇಳ್ತಿರೋದು ಅಂತ ಹೇಳಿದರೆ, ಮನುಷ್ಯ ರೂಪವಾಗಿ ಬರಬೇಕಾದ್ರೆ, ಮನುಷ್ಯ ಜನ್ಮದಲ್ಲಿ ಬರಬೇಕಾದ್ರೆ ಅಷ್ಟು ಪವಿತ್ರ ಆತ್ಮ ಇದ್ದರೆ ಮಾತ್ರ ಮನುಷ್ಯ ಜನ್ಮದಲ್ಲಿ ಜನ್ಮವನ್ನು ತಾಳಲಿಕ್ಕೆ ಸಾಧ್ಯ ಎಂಬ ಸತ್ಯವನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ನಿಮ್ಮ ನಿಮ್ಮ ಆತ್ಮ ಅಷ್ಟು ಪವಿತ್ರ ಆತ್ಮ. ಮನುಷ್ಯರ ಜನ್ಮ ಅಂತ ಹೇಳಿದರೆ ಅಷ್ಟು ಪವಿತ್ರ ಜನ್ಮ ಇದು. ಈ ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ಅದೆಷ್ಟೋ ಜನ್ಮದಲ್ಲಿ ನಾವು ತಪಸ್ಸು ಮಾಡಿ ತಪಸ್ಸು ಮಾಡಿ ತಪಸ್ಸು ಮಾಡಿ ಈ ಮನುಷ್ಯ ಜನ್ಮಕ್ಕೆ ನಾವು ಬಂದಿದ್ದೇವೆ ಎಂಬ ಸತ್ಯದ ಅರಿವು ಪ್ರತಿಯೊಬ್ಬರ ಒಳಗೂ ಆಗಬೇಕು. ಈ ಸತ್ಯದ ಅರಿವು ಯಾವಾಗ ತನ್ನ ಒಳಗೆ ಆಗ್ತದೋ ಆವಾಗ ಈ ಪ್ರಪಂಚ ಬಹಳ ಚೆನ್ನಾಗಿರ್ತದೆ, ಈ ಮನುಕುಲವೇ ಚೆನ್ನಾಗಿರ್ತದೆ. ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಮಗೆ ನಮ್ಮ ಸ್ಥಿತಿ ಸಿಕ್ಕಿದ ಮೇಲೆ ಎಲ್ಲ ವಿಚಾರಗಳು ಮರೆತು ಹೋಯಿತು ನಮಗೆ. ಪ್ರತಿಯೊಂದು ವಿಚಾರಗಳು ನಮಗೆ ಮರೆತು ಹೋಯಿತು. ಇಲ್ಲಿ ನಾನು ಎಂಬ ವಿಚಾರ ಮಾತ್ರ ಉಳಿಯಿತು. ಭಗವಂತ ಎಲ್ಲಿ ಎಲ್ಲ ಪರೀಕ್ಷೆ ಮಾಡ್ತಾನೆ ಅಂತ ಹೇಳಿದರೆ ಅಷ್ಟು ಸೂಕ್ಷ್ಮವಾಗಿ ಪರೀಕ್ಷೆ ಮಾಡ್ತಾನೆ ಭಗವಂತ. ಪ್ರತಿಯೊಂದು ವಿಚಾರವನ್ನು ಕೂಡ, ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಶಕ್ತಿ. ಹ್ಮ್ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ ಎಲ್ಲ ವಿಚಾರ. ಹ್ಮ್ ಅದೆಷ್ಟೋ ಜನ್ಮವನ್ನು ದಾಟಿ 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 ಬರಲಿಕ್ಕೆ ಬಹಳ ಸುಲಭವಾಯಿತು. ಈ ಮನುಷ್ಯ ಜನ್ಮವನ್ನು ದಾಟಿ ಆ ಭಗವಂತನ ಹತ್ರ ಹೋಗಿ ಸೇರ್ಲಿಕ್ಕೆ ಮಾತ್ರ ಸಾಧ್ಯನೇ ಇಲ್ಲ, ಬಹಳ ಕಷ್ಟ ಉಂಟು. ಅಂತ ಪರೀಕ್ಷೆಯನ್ನು ಇಟ್ಟುಬಿಟ್ಟ ಈ ಮನುಷ್ಯ ಜನ್ಮದಲ್ಲಿ. ಆಗ ಪ್ರತಿಯೊಬ್ಬ ಮನುಷ್ಯ ತಿಳಿದುಕೊಳ್ಬೇಕಾದ ಏನು ಅಂದರೆ, ಮನುಷ್ಯ ಜನ್ಮ ಎಂಬುದು ಪವಿತ್ರ. ಅದೆಷ್ಟೋ ಪುಣ್ಯದಿಂದ ನಾನೊಂದು ಪುಣ್ಯಾತ್ಮವಾಗಿ ಈ ಭೂಮಿಯಲ್ಲಿ ಮನುಷ್ಯನಾಗಿ ಜನಿಸಿದ್ದೇನೆ. ಈ ಪುಣ್ಯವನ್ನು ನಾನು ಹೇಗೆ ಕಾಪಾಡಿಕೊಳ್ಳುವುದು ಎಂಬ ಒಂದು ವಿಚಾರ ಪ್ರತಿಯೊಬ್ಬರ ಒಳಗೂ ಬಂದರೆ ನಿಮ್ಮ ನಿಮ್ಮ ಜನ್ಮಕ್ಕೆ ನೀವು ಸಾರ್ಥಕತೆಯನ್ನು ಕಂಡುಕೊಳ್ಬಹುದು. ಆದ ಕಾರಣ ಹೇಳುದು, ಅದೆಷ್ಟೋ ಜನ್ಮವನ್ನು ದಾಟಿ ನೀವು ಮನುಷ್ಯ ಜನ್ಮಕ್ಕೆ ಬಂದಿದ್ದೀರಿ. ಮನುಷ್ಯ ಜನ್ಮದಲ್ಲಿ ನೀವು ಪುನಃ ಏನು ಮಾಡ್ತಾ ಇದ್ದೀರಿ? ಪುನಃ ಹಿಂದೆ ಹೋಗ್ತೀರಾ ಅಲ್ಲ ಮುಂದೆ ಹೋಗ್ತೀರಾ?
ಈ ಮನುಷ್ಯ ಜನ್ಮದಿಂದ ಹಿಂದೆ ಹೋಗ್ತೀರಾ ಮುಂದೆ ಹೋಗ್ತೀರಾ ಅಂತೇಳಿ ನಿಮಗೆ ಬಿಟ್ಟ ವಿಚಾರ. ಪ್ರತಿಯೊಬ್ಬ ಮನುಷ್ಯರಿಗೂ ಅರ್ಥ ಆಗಬೇಕು. ಭಗವಂತ ನಮಗೆ ಈ ಸ್ಥಿತಿ ಕೊಟ್ಟಿದ್ದಾನೆ, ಈ ಜನ್ಮ ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ನಾವು ಅದೆಷ್ಟೋ ಜನ್ಮದ ತಪಸ್ಸಿನ ಫಲವನ್ನು ನಾವು ಅನುಭವಿಸ್ತಾ ಇರುವುದು ಅಂತೇಳಿ, ಅದೆಷ್ಟೋ ಜನ್ಮದ ಪುಣ್ಯದ ಫಲವನ್ನು ನಾವು ಅನುಭವಿಸ್ತಾ ಇದ್ದೇವೆ ಅಂತೇಳಿ, ಅದೆಷ್ಟು ಜನ್ಮ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನ್ಮದ ಪುಣ್ಯದ ಫಲವನ್ನು ನಾವು ಅನುಭವಿಸ್ತಿರುವುದು ಮನುಷ್ಯ ಜನ್ಮದಲ್ಲಿ. ಆಗ ಈ ಮನುಷ್ಯ ಜನ್ಮವನ್ನು ನಾವು ಅರ್ಥ ಮಾಡಿಕೊಳ್ಳದಿದ್ದರೆ ಏನಾಗ್ಬೋದು ಅಂತೇಳಿ ಅದು ಅವರವರ ಚಿಂತನೆಗೆ ಬಿಟ್ಟದ್ದು. ಇಷ್ಟು ಪವಿತ್ರವಾದ ಜನ್ಮದಲ್ಲಿ ನಾವು ಯಾವ ರೀತಿ ಇರಬೇಕು ಅಂತೇಳಿ ಅನೇಕ ರೀತಿಯಲ್ಲಿ ಹೇಳಿ ಆಗಿದೆ. ಇನ್ನು ಹೇಳಲಿಕ್ಕೆ ಏನಿಲ್ಲ, ಹೇಳುವಂಥ ವಿಚಾರ ಏನಿಲ್ಲ. ಹ್ಮ್ ಅದು ಯಾವ್ಯಾವ ರೀತಿಯಲ್ಲಿ ಬೇಕು ಆಯಾಯ ರೀತಿಯಲ್ಲೆಲ್ಲ ಪ್ರತಿಯೊಂದು ಭಕ್ತನಿಗೂ ಕೂಡ ಅದು ಅರ್ಥ ಆಗಬೇಕು ಅಂತ ಹೇಳಿ ಅನೇಕ ರೀತಿಯಲ್ಲಿ ಹೇಳಿ ಆಯ್ತು. ಇನ್ನು ಇದನ್ನೇ ಹೇಳಲಿಕ್ಕೆ ಸಾಧ್ಯ ಹೊರತು ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಿ. ಇಷ್ಟು ಪವಿತ್ರವಾದ ಜನ್ಮದಲ್ಲಿ, ಇಷ್ಟು ಪವಿತ್ರವಾದ ಆತ್ಮದಲ್ಲಿ ನಾವು ಎಷ್ಟು ಪವಿತ್ರದಿಂದ ಜೀವನ ಮಾಡಬೇಕು, ಈ ಮನುಷ್ಯ ಜನ್ಮವನ್ನು ಯಾವ ರೀತಿ ನಾವು ಅರ್ಥ ಮಾಡಿಕೊಳ್ಬೇಕು, ಆ ಮನುಷ್ಯನ ಒಳಗಿರುವ ಭಗವಂತನನ್ನು ನಾವು ಯಾವಾಗ ನೋಡುವುದು, ನಮ್ಮ ಒಳಗಿರುವ ಭಗವಂತನನ್ನು ನಾವು ಯಾವಾಗ ನೋಡು, ಹ್ಮ್ ನಮ್ಮೊಳಗೆ ನಾವು ಯಾವಾಗ ನೋಡುವುದೆಂಬ ಚಿಂತನೆ ಮಾತ್ರ ನಮ್ಮೊಳಗೆ ಇದ್ದರೆ ನಿಮ್ಮ ಜನ್ಮಕ್ಕೆ ಒಂದು ಸಾರ್ಥಕತೆಯನ್ನು ಕಂಡುಕೊಳ್ಳಲಿಕ್ಕಾಗ್ತದೆ. ಇದು ಯಾಕೆ ಹೇಳುವುದು ಅಂತ ಹೇಳಿದರೆ, ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾದ ಎಲ್ಲ ಭಕ್ತರುಗಳು ದೂರದಿಂದಲೂ ಹತ್ತಿರದಿಂದಲೂ ಯಾವುದ್ಯಾವುದೋ ರೂಪದಲ್ಲಿ ಈ ಧರ್ಮರಕ್ಷ ಯಜ್ಞದಲ್ಲಿ ಭಾಗಿಯಾಗಿದ್ದಾರೆ. ಹ್ಮ್ ತನು ಮನ ಧನದಿಂದ, ಪ್ರಾರ್ಥನೆಯಿಂದ ಅನೇಕ ರೀತಿಯಲ್ಲಿ ಭಕ್ತರು, ಇಲ್ಲಿಯ ಭಕ್ತರು ಭಾಗಿಯಾಗಿದ್ದಾರೆ. ಶ್ರೀ ಗುರುಮನೆಯ ಭಕ್ತರು. ಹಾ ಇಂಥ ಭಕ್ತರುಗಳಿಗೆಲ್ಲ ಒಂದು ದಿವ್ಯ ಸಂದೇಶ, ಪುಣ್ಯ ಸಂದೇಶ, ಸತ್ಯ ಸಂದೇಶ ನೀವೆಲ್ಲ ಅರ್ಥ ಮಾಡಿಕೊಳ್ಳಿ ಅಪ್ಪ. ಇದು ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾದ ವಿಚಾರ. ಆದರೆ ಗುರುಮನೆಯ ಮಕ್ಕಳಿಗೆ, ಗುರುಮನೆಯ ಭಕ್ತರಿಗೆ ಇದು ಬಹಳ ಮುಖ್ಯವಾದ ವಿಚಾರ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಿ ಅಂತ ಹೇಳೋದು. ಇದು ಇಷ್ಟು ಅರ್ಥ ಮಾಡಿಕೊಂಡ್ರೆ ಸಾಕು, ಬೇರೇನು ಬೇಡ. ಯಾವ ಧ್ಯಾನವೂ ಬೇಡ, ಯಾವ ಯೋಗವೂ ಬೇಡ, ಯಾವ ಪೂಜೆಯೂ ಬೇಡ, ಏನು ಬೇಡ. ನಾವು ಪವಿತ್ರ ಆತ್ಮ, ನಮ್ಮಿಂದ ಪವಿತ್ರವೇ ಆಗಬೇಕು, ನಮ್ಮಿಂದ ಒಳ್ಳೆಯದೇ ಆಗಬೇಕು. ನಾನು ಹೋಗುವ ಮುಂಚೆ ಏನೋ ಒಂದು ಈ ಪ್ರಪಂಚಕ್ಕೆ ಒಳಿತು ಮಾಡಿ ಹೋಗ್ತೇನೆ, ಹತ್ತು ಜನರಿಗೆ ಒಳಿತು ಮಾಡಿ ಹೋಗ್ತೇನೆ ಎಂಬ ಒಂದು ಸತ್ಯದ ಸ್ಥಿತಿ ನಿಮ್ಮೊಳಗೆ ಸೃಷ್ಟಿಯಾದರೆ ಸಾಕು. ಪುನಃ ನಿಮಗೆ ಮನುಷ್ಯ ಜನ್ಮ ಸಿಗ್ತದೆ ಎಂಬ ಯಾವೊಂದು ಗ್ಯಾರಂಟಿ ಇಲ್ಲ ಇಲ್ಲಿ.
ಇದು ಸತ್ಯವಾದ ವಿಚಾರ. ಆದ ಕಾರಣ ಹೇಳುವುದು, ಇರುವಷ್ಟು ಸಮಯ ಇನ್ನು ಮೇಲೆ, ಇರುವಷ್ಟು ಸಮಯ, ಇರುವಷ್ಟು ದಿನ, ಇರುವಷ್ಟು ಗಂಟೆ, ಇರುವಷ್ಟು ಕ್ಷಣ ಒಳಿತನೇ ನೆನೆಸಿ. ಗುರುಮನೆಯ ಮಕ್ಕಳಿಗೆ ಹೇಳುವಂಥ ವಿಚಾರ, ಗುರುಮನೆಯ ಭಕ್ತರಿಗೆ ಹೇಳುವಂಥ ವಿಚಾರ. ಆದರೆ ಇದು ಪ್ರಪಂಚಕ್ಕೆ ಬೇಕಾದಂಥ ವಿಚಾರ, ಇಷ್ಟೇ ಹೇಳ್ಬೋದು. ಹಾಗೆ ಎಲ್ಲ ಭಕ್ತಾದಿಗಳು ಸೇರಿ ಧರ್ಮರಕ್ಷ ಯಜ್ಞವನ್ನು ಬಹಳ ಸಂತೋಷದಿಂದ, ತ್ಯಾಗ ಮನೋಭಾವನೆಯಿಂದ, ಶರಣಾಗತಿಯಿಂದ, ನಂಬಿಕೆಯಿಂದ, ಬಹಳ ಪ್ರೀತಿಯಿಂದ ಎಲ್ಲ ಭಕ್ತರುಗಳು ಸೇರಿ ಸಂತೋಷವಾಗಿ, ಪರಿಪೂರ್ಣವಾಗಿ, ಪರಮಾನಂದವಾಗಿ, ಬ್ರಹ್ಮಾನಂದವಾಗಿ ಈ ವಿಶ್ವ ಕಲ್ಯಾಣಕ್ಕೆ ಬೇಕಾಗಿ ಧರ್ಮರಕ್ಷ ಯಜ್ಞವನ್ನು ಸಂಪನ್ನಗೊಳಿಸಿದ್ದಾರೆ. ಹ್ಮ್ ಅಭಿವೃದ್ಧಿ ಅಭಿವೃದ್ಧಿಯಾಗಲಿ, ಸಮೃದ್ಧಿಯಾಗಲಿ, ಎಲ್ಲರಿಗೂ ಜ್ಞಾನ ಬೆಳೆಯಲಿ. ಬರುವಂಥ ನವ ಚೈತನ್ಯಗಳು, ಈ ಭೂಮಿಗೆ ಬರುವಂಥ ಅನೇಕ ಚೈತನ್ಯಗಳು, ಮನುಷ್ಯ ರೂಪದಲ್ಲಿ ಬರುವ ಚೈತನ್ಯಗಳು ಪವಿತ್ರವಾಗಿಯೇ ಬರಲಿ ಅಂತ ಹೇಳಿ ಇವತ್ತಿನ ಜ್ಞಾನ ಬಿಂದುವನ್ನು ವಿಶ್ವ ಕಲ್ಯಾಣಕ್ಕೆ ಬೇಕಾಗಿ ಆ ಭಗವಂತನ ಪಾದದಲ್ಲಿ, ಗುರುವಿನ ಪಾದದಲ್ಲಿ ಸಮರ್ಪಿಸುವ ಎಲ್ಲರೂ ಕೂಡ. ಅರ್ಥ ಆಗ್ತಾ ಹೇಳೋದು? ಹಾಂ, ಆ ಗುರುವಿನ ಆಶೀರ್ವಾದ ಇಲ್ಲದಿದ್ದರೆ ಇಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಭಗವಂತನ ಕೃಪೆ ಇಲ್ಲದಿದ್ದರೆ ಇಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ್ಮದ ಪುಣ್ಯ ಇಲ್ಲದಿದ್ದರೆ ಪುಣ್ಯದ ಕೆಲಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಪೂಜೆ ಪುನಸ್ಕಾರ, ಒಂದು ಪುಣ್ಯದ ವಿಚಾರದಲ್ಲಿ ನಾವು ಭಾಗಿಯಾಗಬೇಕು ಅಂತ ಹೇಳಿದರೆ ಅನೇಕ ಜನ್ಮದ ಪುಣ್ಯಗಳು ಬೇಕು. ಅನೇಕ ಜನ್ಮದ ಪುಣ್ಯಗಳಿಂದ ನಾವು ಈ ಧರ್ಮರಕ್ಷದ ಯಜ್ಞವನ್ನು ಪರಿಪೂರ್ಣವಾಗಿ, ಸಂತೋಷವಾಗಿ, ಆನಂದದಿಂದ ವಿಶ್ವ ಕಲ್ಯಾಣಕ್ಕೆ ಬೇಕಾಗಿ ಸಂಪನ್ನಗೊಳಿಸುವ ಅಂತ ಹೇಳುದು. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಜಯವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.